ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಕಷ್ಟು ಜನ ಮಂತ್ರಾಲಯಕ್ಕೆ ಹೋಗಿ ರಾಯರಿಗೆ ಯಾವ ಸೇವೆಯನ್ನು ಮಾಡಿಸ್ಬೇಕು ಅನ್ನುವಂಥದ್ದನ್ನು ಕೇಳ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಕೋರಿಕೆಗಳ ಅನುಗುಣವಾಗಿ ನೀವು ಯಾವ ಯಾವ ಸೇವೆಗಳನ್ನು ಮಾಡಿಸ್ಬೋದು ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಯಾವ ಒಂದು ಅಪೇಕ್ಷೆಗೆ ಯಾವ ಸೇವೆಯನ್ನು ಮಾಡಿಸ್ಬೋದು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋಲಿ ನಾನು ತಿಳಿಸ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಸಾಕಷ್ಟು ಜನಕ್ಕೆ ಆಸೆ ಇರುತ್ತೆ. ರಾಯರ ಭಕ್ತರುಗಳಿಗಂತೂ ಮಂತ್ರಾಲಯ ಅಂದ್ರೇ ಒಂದು ಫೇವ್ರೆಟ್ ಕ್ಷೇತ್ರ ಅಂತಲೇ ಹೇಳ್ಬೋದು. ಜೀವಮಾನದಲ್ಲಿ ಒಮ್ಮೆ ಆದರೂ ಮಂತ್ರಾಲಯಕ್ಕೆ ಹೋಗಿ ಮೂಲ ಬೃಂದಾವನದ ದರ್ಶನವನ್ನು ಪಡಿಬೇಕು, ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂಥ ಆಸೆ ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಸಾಕಷ್ಟು ಜನ ಈಗಾಗಲೇ ರಾಯರ ದರ್ಶನವನ್ನು ಪಡೆದೇ ಇರ್ತೀರ, ಅವರ ಅನುಗ್ರಹಕ್ಕೆ ಕೂಡ ಪಾತ್ರರಾಗೇ ಇರ್ತೀರ. ನಿಮ್ಮ ಕೋರಿಕೆಗಳು ಕೂಡ ನೆರವೇರಿರುತ್ತೆ. ಮಂತ್ರಾಲಯಕ್ಕೆ ಹೋದ್ಮೇಲಂತೂ ಮಂತ್ರಾಲಯದಲ್ಲಿ ಇದ್ದು ಪ್ರತಿಯೊಬ್ಬರು ಕೂಡ ಸೇವೆ ಮಾಡೇ ಇರ್ತಾರೆ. ಅಥವಾ ಒಂದು ದಿನದ ಮಟ್ಟಿಗಾದರೂ ಅವರು ಮಂತ್ರಾಲಯಕ್ಕೆ ಹೋಗಿ ಬೃಂದಾವನದ ದರ್ಶನವನ್ನು ಪಡೆದು ತಮ್ಮ ಯಥಾಶಕ್ತಿ ಸೇವೆಯನ್ನು ಮಾಡಿರ್ತಾರೆ. ನಮ್ಮ ಒಂದು ಭಕ್ತಿಪೂರ್ವಕವಾದ ಸೇವೆ ರಾಯರಿಗೆ ಇಷ್ಟವಾದರೆ ನಮಗೆ ಅನುಗ್ರಹ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾವು ಪ್ರತಿದಿನ ಪೂಜೆ ಮಾಡೋದೇ ಆಗಿರ್ಬೋದು, ಅಥವಾ ಗುರುವಾರ ಮಠಕ್ಕೆ ಹೋಗಿ ನಮ್ಮ ಯಥಾಶಕ್ತಿ ಸೇವೆ ಮಾಡಿದ್ರೂ ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಮಂತ್ರಾಲಯಕ್ಕೆ ಹೋಗುವಂತಹ ಶಕ್ತಿ ಇದ್ದಲ್ಲಿ ಖಂಡಿತವಾಗ್ಲೂ ಹೋಗ್ಬೋದು. ಅದು ಸಾಧ್ಯವಾಗಲಿಲ್ಲ ಅಂದರೆ ನಮ್ಮ ಊರಿನಲ್ಲೇ ಇರುವಂಥ ರಾಯರ ಮಠಕ್ಕೆ ಹೋಗಿ ಸೇವೆಯನ್ನು ಸಲ್ಲಿಸ್ಬೋದು. ಅದು ಆಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ರಾಯರ ಫೋಟೋ ಅಥವಾ ವಿಗ್ರಹ ಇಟ್ಟು ಪೂಜೆ ಮಾಡಿದ್ರೂ ಸಾಕು, ರಾಯರ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ. ಇದ್ರ ಬಗ್ಗೆ ನಾನು ಸಾಕಷ್ಟು ವೀಡಿಯೋಸ್ಗಳಲ್ಲಿ ಕೂಡ ಹೇಳಿದ್ದೀನಿ. ಸಾಕಷ್ಟು ಜನ ನಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಾಯಿಲ್ಲ, ಮಠಕ್ಕೆ ಕೂಡ ಹೋಗೋಕ್ಕಾಗ್ತಾಯಿಲ್ಲ, ಏನು ಮಾಡೋದು ಅಂತ ಕೇಳ್ತಾ ಇರ್ತಾರೆ. ನೀವು ಮನೆಯಲ್ಲೇ ಪೂಜೆ ಮಾಡಿ ಸಾಕು. ಕೆಲವರು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಿದರು, ಮಂತ್ರಾಲಯದಲ್ಲಿ ಯಾವ ಸೇವೆಯನ್ನು ಮಾಡಿದ್ರೆ ನಮ್ಮ ಅಪೇಕ್ಷೆಗಳು ಈಡೇರುತ್ತೆ ಅಂತ. ಹಾಗಾಗಿ ಇವತ್ತಿನ ವಿಡಿಯೋಲಿ ನಾನು ನನಗೆ ಗೊತ್ತಿರುವಷ್ಟು ಮಾಹಿತಿನ ತಿಳಿಸ್ತಾ ಇದ್ದೀನಿ. ಮಂತ್ರಾಲಯದಲ್ಲಿ ಮಾಡಿಸುವಂಥ ಸೇವೆಗಳು ಯಾವ್ಯಾವುದು ಅಂತ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸಾಕಷ್ಟು ಸೇವೆಗಳಿದೆ. ನಿಮ್ಮ ಯಥಾಶಕ್ತಿ ನೀವು ಯಾವ ಸೇವೆನಾದರೂ ಮಾಡಿಸ್ಬೋದು. ನಿಮ್ಮ ಕೋರಿಕೆಗಳು ಏನಾದರೂ ಆಗಿರ್ಬೋದು, ಆ ಒಂದು ಕೋರಿಕೆ ನೆರವೇರಬೇಕು ಅಂದರೆ ನೀವು ರಾಯರಿಗೆ ಪಾದಪೂಜೆಯನ್ನಾದರೂ ಮಾಡಿಸ್ಬೋದು. ಗುರುರಾಯರ ವಿಶೇಷ ಅನುಗ್ರಹವನ್ನು ಪಡೆದುಕೊಳ್ಬೇಕು ಅನ್ನುವಂಥ ಆಸೆ ನಿಮ್ಮಲ್ಲಿ ಇದ್ದರೆ ಗುರುರಾಯರಿಗೆ ಹಸ್ತೋದಕವನ್ನು ಸಮರ್ಪಿಸಿ ಸರ್ವ ಸೇವೆಯನ್ನು ಕೂಡ ನೀವು ಮಾಡಿಸ್ಬೋದು. ನಿಮ್ಮ ಮನೆಯಲ್ಲಿ ಏನಾದರೂ ಫಂಕ್ಷನ್ ನಡೀತಾ ಇದೆ ಅಂತ ಅಂದ್ಕೊಳ್ಳಿ, ಅಂದರೆ ಮದುವೆ ಆಗಿರ್ಬೋದು, ಉಪನಯನ ಆಗಿರ್ಬೋದು, ಈ ಥರ ಏನಾದರೂ ಒಂದು ಮಂಗಳ ಕಾರ್ಯ ನಿಮ್ಮ ಮನೆಯಲ್ಲಿ ನಡೀತಾ ಇದೆ ಅನ್ನೋದಾದರೆ ಇದೆಲ್ಲ ರಾಯರ ಅನುಗ್ರಹದಿಂದಲೇ ಒಂದು ಮಂಗಳ ಕಾರ್ಯ ನಿಮ್ಮ ಮನೆಯಲ್ಲಿ ನಡೀತಾ ಇರುತ್ತೆ. ಅದೆಲ್ಲ ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನೋದಾದರೆ ರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ನೀವು ಮಾಡಿಸ್ಬೇಕಾಗತ್ತೆ. ತುಂಬ ಜನ ಕೇಳುವಂಥ ಒಂದು ಪ್ರಶ್ನೆ ಅಂದರೆ ಕೆಲಸದ ಬಗ್ಗೆ ಕೇಳ್ತಾ ಇರ್ತೀರ. ತುಂಬ ಜನ ಕೆಲಸ ಹುಡುಕ್ತಾ ಇರ್ತೀರ, ಅಥವಾ ನಿಮಗೆ ಕೆಲಸದಲ್ಲಿ ಏನಾದರೂ ಪ್ರಮೋಷನ್ ಬೇಕಾಗಿರುತ್ತೆ, ಹೊಸ ಒಂದು ವ್ಯಾಪಾರವನ್ನು ಏನಾದರೂ ಪ್ರಾರಂಭಿಸಬೇಕು ಅಂತ ಇರ್ತೀರ. ಅದು ಎಲ್ಲ ನೀವು ಅಂದ್ಕೊಂಡಂಗೆ ಆಗಬೇಕು ಅನ್ನೋದಾದರೆ, ಅಂದರೆ ಪ್ರಮೋಷನ್ ಆಗಿರ್ಬೋದು, ಹೊಸದಾಗಿ ಏನಾದರೂ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅನ್ನೋದಾಗಿರ್ಬೋದು, ಕೆಲಸ ಏನಾದರೂ ಬೇಕು ಅನ್ನೋದಾದರೆ ನೀವು ಗುರುರಾಯರಿಗೆ ಮಹಾಪೂಜೆಯನ್ನು ಮಾಡಿಸ್ಬೇಕಾಗತ್ತೆ. ಅದರಲ್ಲೂ ಕನಕಾಭಿಷೇಕವನ್ನು ನೀವು ಮಾಡಿಸ್ಬೇಕಾಗತ್ತೆ. ಕನಕಾಭಿಷೇಕದ ಬಗ್ಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಡೀಟೇಲ್ ವಿಡಿಯೋ ನನ್ನ ಚಾನಲಲ್ಲಿದೆ. ಆ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಯಾವ ರೀತಿ ಮಾಡ್ತಾರೆ ಅನ್ನುವಂಥದ್ದನ್ನು ನಾನು ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ನೀವು ಕನಕಾಭಿಷೇಕವನ್ನು ಮಾಡಿಸ್ಬೇಕಾಗತ್ತೆ. ಕನಕಾಭಿಷೇಕ ತುಂಬಾ ಒಂದು ಶ್ರೇಷ್ಠವಾದ ಸೇವೆ ಅಂತಲೇ ಹೇಳ್ತೀನಿ. ಏಕೆಂದರೆ ತುಂಬ ಜನ ಕೆಲಸ ಹುಡುಕ್ತಾ ಇರ್ತೀರಲ್ವ, ಈ ಒಂದು ಸೇವೆ ಮಾಡಿಸಿದ್ರೆ ಖಂಡಿತವಾಗ್ಲೂ ನಿಮಗೆ ಕೆಲಸ ಸಿಗುತ್ತೆ ಅಥವಾ ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತೆ. ಹೊಸದಾಗಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಇದ್ರೂ ನಿಮ್ಮ ಆಸೆ ಖಂಡಿತವಾಗ್ಲೂ ನೆರವೇರುತ್ತೆ. ಏಕೆಂದರೆ ರಾಯರ ಅನುಗ್ರಹ ಅಷ್ಟು ಸಿಕ್ಕುತ್ತೆ. ನನಗೆ ಗೊತ್ತಿರೋ ಹಾಗೆ ಸಾಕಷ್ಟು ಜನ ಈ ಒಂದು ಕನಕಾಭಿಷೇಕವನ್ನು ಮಾಡಿ ಅದರಿಂದ ಅವ್ರಿಗೆ ಒಳಿತಾಗಿರೋದನ್ನು ನನ್ನ ಹತ್ರ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಜೀವನದಲ್ಲಿ ನಾನಾ ರೀತಿಯ ಸಮಸ್ಯೆಗಳು ಖಂಡಿತವಾಗ್ಲೂ ಇರುತ್ತೆ. ಒಬ್ರೊಬ್ರಿಗೂ ಒಂದೊಂದು ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂದರೆ, ಅಂದರೆ ನಿಮ್ಮ ಸಂಕಷ್ಟಗಳು ಪರಿಹಾರ ಆಗಬೇಕು ಅನ್ನೋದಾದರೆ ನೀವು ನೂರ ಎಂಟು ತೆಂಗಿನಕಾಯಿಯನ್ನು ಒಡೆಸ್ತೀನಿ ಅಂತ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿರುವಂಥ ಸಂಕಷ್ಟಗಳೆಲ್ಲ ದೂರ ಆಗಿ ಒಳ್ಳೆಯದಾಗುತ್ತೆ. ಮದುವೆ ಆಗಬೇಕು ಅನ್ನುವಂಥ ಅಪೇಕ್ಷೆ ನಿಮ್ಮಲ್ಲಿ ಇದ್ದರೆ ನೀವು ಪಲ್ಲಕ್ಕಿ ಉತ್ಸವವನ್ನು ಮಾಡಿಸಿ ಸರ್ವ ಸೇವೆಯನ್ನು ಮಾಡಿಸ್ಬೇಕಾಗತ್ತೆ. ಇದರಿಂದ ನಿಮಗೆ ಶೀಘ್ರವಾಗಿ ವಿವಾಹವಾಗುತ್ತೆ. ತುಂಬ ಒಂದು ಮದುವೆಗೆ ಟ್ರೈ ಮಾಡ್ತಾ ಇರ್ತಾರೆ, ಹುಡುಗ ಸಿಗ್ತಾ ಇರೋದಿಲ್ಲ, ಅಥವಾ ಜಾತಕ ಸೆಟ್ ಆಗ್ತಾ ಇರೋದಿಲ್ಲ, ಅಥವಾ ಹುಡುಗಿ ಸಿಗ್ತಾ ಇರೋದಿಲ್ಲ, ಹುಡುಗಿ ಸಿಕ್ಕರೂ ಜಾತಕ ಸೆಟ್ ಆಗ್ತಾ ಇರೋದಿಲ್ಲ. ಈ ಥರ ಏನಾದರೂ ಸಮಸ್ಯೆಗಳಾಗ್ತಾ ಇದ್ದರೆ ನೀವು ಪಲ್ಲಕ್ಕಿ ಉತ್ಸವವನ್ನು ಮಾಡಿಸಿ ಸರ್ವ ಸೇವೆಯನ್ನು ಮಾಡಿಸಿದ್ರೆ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಹಾಗೆಯೇ ಏನಾದರೂ ಮಗು ಆಗಬೇಕು ಅನ್ನುವಂಥ ಅಪೇಕ್ಷೆ ಇದ್ದಲ್ಲಿ ನೀವು ಪ್ರಹ್ಲಾದ ರಾಜರಿಗೆ ತೊಟ್ಟಿಲು ಸೇವೆಯನ್ನು ಮಾಡಿಸ್ಬೇಕಾಗತ್ತೆ. ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ತುಂಬ ಜನ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅಂಥವ್ರಿಗೆ ಯಾವ ಸೇವೆಯನ್ನು ಮಾಡಿಸ್ಬೇಕು ಅಂತ ಇದ್ದರೆ ರಜತ ರಥೋತ್ಸವದ ಸಂಕಲ್ಪವನ್ನು ನೀವು ಮಾಡಿಸ್ಬೇಕಾಗತ್ತೆ. ತುಂಬ ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಒಮ್ಮೆ ನೀವು ಮಂತ್ರಾಲಯಕ್ಕೆ ಹೋಗಿ ಮೂಲ ಬೃಂದಾವನದ ದರ್ಶನವನ್ನು ಪಡೀರಿ. ನಿಮ್ಮ ಯಥಾಶಕ್ತಿ ನೀವು ರಾಯರಿಗೆ ಸೇವೆ ಮಾಡಿ. ನಿಜ ಹೇಳ್ತೀನಿ, ರಾಯರ ಒಂದು ಕೃಪಾದೃಷ್ಟಿ ನಿಮ್ಮ ಮೇಲೆ ಬಿದ್ರೂ ನೀವು ಬಳಲ್ತಾ ಇರುವಂಥ ಕಾಯಿಲೆ ಕೂಡ ವಾಸಿಯಾಗತ್ತೆ. ಏಕೆಂದರೆ ನಾನು ಸಾಕಷ್ಟು ಮಹಿಮೆಗಳಲ್ಲಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಭಕ್ತಿಯಿಂದ ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡಿದ ಒಂದು ಪ್ರತಿಫಲ ಅವರ ಒಂದು ಕಾಯಿಲೆಗಳು ಕೂಡ ವಾಸಿಯಾಗಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಸೈಟನ್ನು ಖರೀದಿ ಮಾಡಬೇಕು ಅನ್ನುವಂಥ ಉದ್ದೇಶ ಇದ್ದರೆ ಅಥವಾ ಸೈಟನ್ನೇನಾದರೂ ಮಾರಾಟ ಮಾಡಬೇಕು ಅನ್ನುವಂಥ ಉದ್ದೇಶ ಇದ್ದರೆ, ನಿಮ್ಮ ಒಂದು ಅಪೇಕ್ಷೆ ನೆರವೇರ್ತಾ ಇಲ್ಲ, ತುಂಬ ಅಡೆತಡೆ ಬರ್ತಾ ಇದ್ದರೆ ಗುರುರಾಯರಿಗೆ ಚಿನ್ನದ ರಥೋತ್ಸವವನ್ನು ಮಾಡಿಸ್ಬೇಕಾಗತ್ತೆ. ಈ ರೀತಿ ನಾವು ಏನಾದರೂ ಮನೆ ಕಟ್ಟಲು ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡಿರ್ತೀವಿ ಅಥವಾ ಇರೋ ಸೈಟನ್ನು ಮಾರಬೇಕು ಅಂತ ಅಂದ್ಕೊಂಡಿರ್ತೀವಿ. ಆದರೆ ನಾವು ಅಂದ್ಕೊಂಡಿದ್ದು ಆಗ್ತಾ ಇರೋದಿಲ್ಲ. ಈ ಥರ ಏನಾದರೂ ನಿಮ್ಮಲ್ಲಿ ಉದ್ದೇಶ ಇದ್ದರೆ ನೀವು ಚಿನ್ನದ ರಥೋತ್ಸವವನ್ನು ಮಾಡಿಸ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡ್ರೆ ನಿಮ್ಮ ಕೋರಿಕೆ ಖಂಡಿತವಾಗ್ಲೂ ನೆರವೇರುತ್ತೆ. ಮತ್ತು ನಿಮಗೆ ಏನಾದರೂ ಒಂದು ಮನೋಕೋರಿಕೆಗಳು ಇದ್ದಲ್ಲಿ, ಅಂದರೆ ಯಾವುದಾದ್ರೂ ಒಂದು ಮನೋಕೋರಿಕೆ ನಿಮ್ಮಲ್ಲಿ ಇದ್ದರೆ ಅನ್ನದಾನವನ್ನು ಕೂಡ ನೀವು ಮಾಡಿಸ್ಬೋದು. ಅನ್ನದಾನ ತುಂಬ ಶ್ರೇಷ್ಠವಾದಂಥ ಒಂದು ಸೇವೆ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೀವು ಒಂದು ಪುಣ್ಯಕ್ಷೇತ್ರಗಳಲ್ಲಿ ಮಾಡಿಸೋದ್ರಿಂದ ನಿಮಗೆ ಉತ್ತಮವಾದಂಥ ಫಲ ದೊರೆಯುತ್ತೆ. ಅಂದರೆ ನಿಮ್ಮ ಮನೋಕಾಮನೆ ಖಂಡಿತವಾಗ್ಲೂ ನೆರವೇರುತ್ತೆ. ಈಗ ನಾನು ಹೇಳಿದಂತಹ ಒಂದು ಸೇವೆಗಳು ಏನಿದೆ ನಿಮ್ಮ ಸಂಕಲ್ಪಕ್ಕೆ ಅನುಗುಣವಾಗಿ ಇರುತ್ತೆ. ನಿಮ್ಮ ಅಪೇಕ್ಷೆಗೆ ತಕ್ಕಂತೆ ಅಥವಾ ನಿಮ್ಮ ಅನುಕೂಲ, ನಿಮ್ಮ ಯಥಾಶಕ್ತಿ ಯಾವ ಸೇವೆಯನ್ನಾದರೂ ಮಾಡಿಸ್ಬೋದು. ಯಾಕೆಂದರೆ ಕೆಲವರಿಗೆ ದೊಡ್ಡ ದೊಡ್ಡ ಸೇವೆಗಳನ್ನು ಮಾಡಿಸಲು ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಕಷ್ಟಪಟ್ಟು ಅಥವಾ ಸಾಲ ಮಾಡಿ ಸೇವೆಯನ್ನು ಮಾಡಿಸ್ಲೇಬೇಕು ಅನ್ನುವಂಥ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ನಿಮಗೆ ಸಾಧ್ಯವಾದರೆ ನಿಮ್ಮ ಯಥಾಶಕ್ತಿ ಯಾವ ಸೇವೆನಾದರೂ ಮಾಡಿಸಿ, ಅದಕ್ಕೆ ಗುರುರಾಯರ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ತುಂಬ ದೊಡ್ಡ ದೊಡ್ಡ ಸೇವೆಗಳನ್ನು ಮಾಡಿಸಲು ಸಾಧ್ಯವಿಲ್ಲ ಅನ್ನೋದಾದರೆ ನೀವು ಪಂಚಾಮೃತ ಅಭಿಷೇಕನೋ ಅಥವಾ ಪಾದ ಪೂಜೆನಾದರೂ ನೀವು ಮಾಡಿಸ್ಬೋದು. ಹಾಗೆಯೇ ನೀವು ಭಕ್ತಿಯಿಂದ ಮಾಡುವಂಥ ಸೇವೆಗೂ ಕೂಡ ರಾಯರ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ಇವತ್ತು ಯಾವ ಯಾವ ಉದ್ದೇಶಕ್ಕೆ ಯಾವ ಸೇವೆಯನ್ನು ಮಾಡಿಸ್ಬೋದು ಅನ್ನುವಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.